ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿ ಒಬ್ಬರಿಗೆ ತುಂಬ ಧನ್ಯವಾದಗಳು. ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದು Rich Dad Poor Dad story ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಮೂರನೇ ವಾರದ ಮಧ್ಯಾಹ್ನ ಶ್ರೀಮಂತ ಡ್ಯಾಡ್ ಅಲ್ಲಿಗೆ ಬಂದರು. ಅವರ ಟ್ರಕ್ ನಿಲ್ಲುವ ಮತ್ತು ಇಂಜನ್ ನಿಲುಗಡೆಯಾದ ಶಬ್ದವನ್ನು ನಾವು ಕೇಳಿದೆವು. ಅವರು ಸ್ಟೋರ್ನಲ್ಲಿ ಹಾಜರಾದರು ಮತ್ತು ಮಿಸ್ಸಸ್ ಮಾರ್ಟನ್ಗೆ ನಮಸ್ಕಾರ ಹೇಳಿದರು. ಸ್ಟೋರ್ನ ವ್ಯವಸ್ಥೆಯನ್ನು ಪರಿಶೀಲಿಸುತ್ತಾ ಐಸ್ ಕ್ರೀಮ್ ಫ್ರೀಜರ್ ಕಡೆಗೆ ಹೋಗಿ ಅದರಿಂದ ಎರಡು ಐಸ್ ಕ್ರೀಮ್ಗಳನ್ನು ತೆಗೆದು ಅದರ ಹಣ ತೆತ್ತು ನನ್ನನ್ನು ಮೈಕ್ನನ್ನು ತನ್ನೆಡೆ ಕರೆದರು. ಬನ್ನಿ ಮಕ್ಕಳೇ, ವ್ಯವಹಾರಕ್ಕೆ ಹೋಗೋಣ ಅಂತ. ನಾವು ಓಡಾಡುತ್ತಿರುವ ವಾಹನಗಳನ್ನು ತಪ್ಪಿಸಿಕೊಂಡು ರಸ್ತೆಯನ್ನು ದಾಟಿದೆವು ಮತ್ತು ಒಂದು ಹುಲ್ಲು ಹಾಸಿನ ಮೈದಾನದ ಬಳಿಗೆ ಸಾಗಿದೆವು. ಅಲ್ಲಿ ಕೆಲವು ವಯಸ್ಕರು ಸಾಫ್ಟ್ಬಾಲ್ ಆಡುತ್ತಿದ್ದರು. ಅಲ್ಲಿನ ಒಂದೇ ಒಂದು ಪಿಕ್ನಿಕ್ ಟೇಬಲ್ ಹತ್ತಿರ ನಮ್ಮಿಬ್ಬರನ್ನು ಒಯ್ದು ಐಸ್ ಕ್ರೀಮನ್ನು ನಮಗೆ ನೀಡಿದರು. ಮಕ್ಕಳೇ, ಹೇಗೆ ನಡೆಯುತ್ತಿದೆ? ಚೆನ್ನಾಗಿದೆ, ಮೈಕ್ ಹೇಳಿದ. ನಾನು ಸಹಮತನಾಗಿ ತಲೆಯಾಡಿಸಿದೆ. ಶ್ರೀಮಂತ ಡ್ಯಾಡ್ ಕೇಳಿದರು, ಇಲ್ಲಿ ತನಕ ಏನೂ ಕಲಿಯಲಿಲ್ಲವೇ? ಮೈಕ್ ಮತ್ತು ನಾನು ಪರಸ್ಪರ ನೋಡಿಕೊಂಡೆವು. ನಮ್ಮ ಭುಜಗಳನ್ನು ಆಡಿಸಿ ತಲೆ ಅಲ್ಲಾಡಿಸಿದೆವು. ಜೀವನದ ಒಂದು ಬಹುದೊಡ್ಡ ಜಾಲದಿಂದ ರಕ್ಷಿಸಿಕೊಳ್ಳುವುದು. ನೋಡಿ, ನೀವಿಬ್ಬರೂ ಯೋಚಿಸಲು ತೊಡಗುವುದು ಒಳ್ಳೆಯದು. ನೀವು ಬದುಕಿನ ಬಹುದೊಡ್ಡ ಪಾಠದ ಎದುರಿಗೆ ನಿಂತಿದ್ದೀರಿ. ನೀವು ಇದನ್ನು ಕಲಿತುಕೊಂಡರೆ ಭಾರಿ ಸ್ವಾತಂತ್ರ್ಯದ ಮತ್ತು ಸುರಕ್ಷತೆಯ ಜೀವನದ ಆನಂದವನ್ನು ಪಡೆಯಿರಿ. ನೀವು ಇದನ್ನು ಕಲಿಯದೆ ಹೋದರೆ ಮಿಸ್ಸಸ್ ಮಾರ್ಟನ್ ಅಥವಾ ಈ ಮೈದಾನದಲ್ಲಿ ಸಾಫ್ಟ್ಬಾಲ್ ಆಡುತ್ತಿರುವ ವ್ಯಕ್ತಿಗಳ ಹಾಗೆ ಆಗಿ ಹೋಗುವಿರಿ. ಅವರು ಕಡಿಮೆ ಹಣಕ್ಕಾಗಿ ಹೆಚ್ಚಿನ ಶ್ರಮವನ್ನು ಹಾಕುತ್ತಾರೆ. ನೌಕರಿಯ ಸುರಕ್ಷತೆಯ ಭ್ರಮೆಯಲ್ಲಿ ನಡೆಯುತ್ತಿರುತ್ತಾರೆ. ಪ್ರತಿ ವರ್ಷ 3 ವಾರಗಳ ರಜಾಕಾಲದ ದಾರಿಯನ್ನು ನೋಡುತ್ತಿರುತ್ತಾರೆ ಮತ್ತು ಪ್ರಾಯಶಃ 45 ವರ್ಷಗಳ ದುಡಿಮೆಯ ಬಳಿಕ ಚೂರುಪಾರು ಪೆನ್ಷನ್ನ ಹಾದಿ ನೋಡುತ್ತಿರುತ್ತಾರೆ. ಇಂತಹ ಜೀವನ ಜೀವಿಸುವುದರಲ್ಲಿ ನೀವು ರೋಮಾಂಚಿತರಾಗಿರುತ್ತಿದ್ದಲ್ಲಿ ನಾನು ನಿಮ್ಮ ವೇತನ ಹೆಚ್ಚಿಸಿ ಪ್ರತಿ ತಾಸಿಗೆ 25 ಸೆಂಟ್ ಕೊಡಬಹುದು.
ಆದರೆ ಇವರು ಬಹಳ ಒಳ್ಳೆಯ ದುಡಿಮೆಗಾರರು. ನೀವು ಅವರ ಪರಿಹಾಸ್ಯ ಮಾಡುತ್ತಿದ್ದೀರಿ. ನಾನು ಕೇಳಿದೆ. ಶ್ರೀಮಂತ ಡ್ಯಾಡ್ನ ಮುಖದ ನಗು ಮೂಡಿ ಬಂತು. ಮಿಸೆಸ್ ಮಾರ್ಟಿನ್ ನನಗೆ ನನ್ನ ತಾಯಿಯ ಹಾಗೆ. ಅವರ ಪರಿಹಾಸ್ಯ ಮಾಡುವಷ್ಟು ನಾನು ನಿಷ್ಠುರನಾಗಲಾರೆ. ನಾನೇ ನಿಮ್ಮಿಬ್ಬರಿಗೆ ಒಂದು ಉತ್ತಮ ಪಾಠವನ್ನು ಕಲಿಸುವ ಸಲುವಾಗಿ ತುಸು ಕಠೋರ ಎನಿಸಬಹುದು. ನಾನು ನಿಮ್ಮ ದೃಷ್ಟಿಕೋನವನ್ನು ವಿಸ್ತರಿಸಲು ಯತ್ನಿಸುತ್ತಿದ್ದೇನೆ. ಹೆಚ್ಚಿನ ಜನರ ದೃಷ್ಟಿ ಬಹಳ ಸಂಕುಚಿತವಾಗಿರುವುದರಿಂದ ಅವರು ಅದನ್ನು ಗಮನಿಸುವುದಿಲ್ಲ. ಆದರೆ ನೀವು ಅದನ್ನು ಗಮನಿಸಲೇಬೇಕು ಎನ್ನುವುದು ನನ್ನ ಇರಾದೆ. ಯಾವ ಜಾಲದಲ್ಲಿ ಅವರು ಸಿಲುಕಿಕೊಂಡಿದ್ದಾರೋ ಬಹುತೇಕ ಮಂದಿಗೆ ಅದರ ಅರಿವಾಗುವುದಿಲ್ಲ. ಇಲ್ಲಿಯವರೆಗೆ ನೀವು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಮುಂದಿನ ಸ್ಟೋರಿ ಇನ್ನೂ ಕಂಟಿನ್ಯೂ ಮಾಡ್ತೀನಿ.